ನಮಸ್ತೆ, ಹಲ್ಮಿಡಿ ಸಂದೇಶಕ್ಕೆ ಸ್ವಾಗತ. ನಾನು ನಿಮ್ಮ ಪುರುಷೋತ್ತಮ. ಇದೊಂದು ನಿಧನದ ಸುದ್ದಿ. ಹಲ್ಮಿಡಿ ಗ್ರಾಮದ ಪಕ್ಕದ ಗ್ರಾಮವಾದ ಗಂಜಲಗೋಡು ಗ್ರಾಮವಾಸಿಯಾದ ಶ್ರೀಯುತ ಶಾಂತೇಗೌಡರು ಸುಮಾರು 70 ವರ್ಷ ವಯಸ್ಸಿನ ಹಿರಿಯರು, ಕೃಷಿಕರಾಗಿದ್ದರು, ಕಲಾವಿದರಾಗಿದ್ದರು. ಇವರು ಇಂದು ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ ಎಂದು ತಿಳಿಸಲು ವಿಷಾದಿಸುತ್ತೇವೆ. ಅನೇಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಲಾವಿದರಾಗಿ ಗುರುತಿಸಿಕೊಂಡಿದ್ದರು. ಇವರು ಇತ್ತೀಚೆಗೆ ಬೇಲೂರು ತಾಲೂಕು ಗೆಂಡೆಹಳ್ಳಿ ಗ್ರಾಮದಲ್ಲಿ ಸಂಪೂರ್ಣ ರಾಮಾಯಣ ಎಂಬ ನಾಟಕವನ್ನು ತಾವೇ ಕಲಿಸಿ ಶ್ರೀರಾಮನ ಪಾತ್ರವನ್ನು ಇವರೇ ಮಾಡುವುದಾಗಿ ಪಾತ್ರಧಾರಿಯಾಗಿ ಮಾಡಲು ನಾಟಕ ಮಂಡಳಿಯಲ್ಲಿ ಅಧ್ಯಕ್ಷರಾಗಿ ಒಪ್ಪಿಗೆ ಸೂಚಿಸಿದ್ದರು. ಇವರು ಆಕಸ್ಮಿಕ ಮರಣದ ಸುದ್ದಿ ತಿಳಿದ ನಾಟಕ ಮಂಡಳಿಯವರು ದುಃಖಿತರಾಗಿದ್ದಾರೆ. ಅನೇಕ ವಿಶ್ವಾಸಿ ಮಿತ್ರರನ್ನು ಹೊಂದಿದ್ದ ಇವರು ಕುಟುಂಬ ವರ್ಗವನ್ನು, ಬಂಧು ಮಿತ್ರರನ್ನು ಅಗಲಿರುವುದು ದುಃಖಕರವಾಗಿದೆ. ಶಾಂತೇಗೌಡರು ಅನೇಕ ನಾಟಕಗಳಲ್ಲಿ ಪಾತ್ರಧಾರಿಯಾಗಿ ಕಾಣಿಸಿಕೊಂಡಿದ್ದರು. ಹರಿಕಥೆ ಮತ್ತು ಪಾರಾಯಣವನ್ನು ಮಾಡುತ್ತಿದ್ದರು. ಹೀಗೆ ಶಾಂತೇಗೌಡರು ಇಂದು ಎಲ್ಲರನ್ನು ಅಗಲಿರುವುದು ದುಃಖಿತರಾಗಿದ್ದಾರೆ. ಅವರ ಕುಟುಂಬ ವರ್ಗವು ದಿನಾಂಕ 15/2/26ನೇ ಭಾನುವಾರದಂದು ಅಂತ್ಯಕ್ರಿಯೆ ನಡೆಸಲು ನಿರ್ಧರಿಸಿರುತ್ತಾರೆ. ಹಾಗಾಗಿ ಈ ವಿಚಾರವನ್ನು ತಿಳಿಸಲು ಈ ಮೂಲಕ ವಿಷಾದಿಸುತ್ತಿದ್ದೇವೆ. ನಾಟಕ ಮಂಡಳಿಯವರು ಸಂಪೂರ್ಣ ರಾಮಾಯಣವನ್ನು ಮಾಡಲಿ, ಕಲಾವಿದರು ಕುಂದದೆ ಮತ್ತೊಬ್ಬ ಪಾತ್ರಧಾರಿಯನ್ನು ಗುರುತಿಸಿಕೊಂಡು ನೆರವೇರಿಸಲಿ ಎಂದು ಈ ಮೂಲಕ ಆಶಿಸುತ್ತೇವೆ. ದುಃಖ ಭಾಗಿಗಳಿಗೆ ಧೈರ್ಯ ತುಂಬುವ ಶಕ್ತಿಯನ್ನು ದೇವರು ಕರುಣಿಸಲಿ ಎಂದು ಈ ಮೂಲಕ ಕೋರುತ್ತೇವೆ. ಈ ಮೂಲಕ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.